ಈ ಪಟ್ಟಣಕ್ಕೆ ಏನಾಗಿದೆ? ಇದು ಯಾವ ರೀತಿಯ ವ್ಯಸನ? ಯಾಕೆ ಯಾರು ಮಾತನಾಡುತ್ತಿಲ್ಲ? ಈ ವ್ಯಸನ ನಿಮಗೂ ನಿಮ್ಮ ಪ್ರೀತಿ ಪಾತ್ರರಿಗೂ ಹಾನಿಕಾರಕ.
We're sorry. You have reached a number that has been disconnected or is no longer in service.
Hello sir.
ಏನ್ರಿ ಕೆಲಸ ಎಲ್ಲಿವರೆಗೆ ಬಂತು?
ಸರ್, ನಾ ಅದೇ ವೇಯಲ್ಲಿದ್ದೀನಿ, ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಇನ್ನು ಎಷ್ಟು ದಿನ ನಿಮ್ಗೆ ಟೈಮ್ ಬೇಕು? ಕೊಟ್ಟಿರೋ ಒಂದು ಕೆಲಸನೂ ಮುಗ್ಸೋಕ್ಕಾಗಲ್ವಾ?
ಸರ್, ನಾನು ಫುಲ್ ಎಫರ್ಟ್ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಸರ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಅಲ್ರಿ, ನಿಮ್ಮ ಹತ್ರ ಒಂದು ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾಕ್ರಿ ಜಾಯ್ನ್ ಆಗ್ತೀರಿ? ಅದೆಲ್ಲ ನಂಗೆ ಗೊತ್ತಿಲ್ಲ. ಇದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ನಿಮ್ಮ ಕೆಲಸನ ರಿಮೂವ್ ಮಾಡಿಬಿಡ್ತೀನಿ.
ಅಲ್ಲ ಸರ್, ಹಲೋ ಸರ್, ಹಲೋ.
ಏ ಇವಳೆ, ಆ ಮಗುದೇನ್ ನೋಡಲಿ?
ಹೋಗ್ರಿ ರೀ, ಬೇಕಾದ್ರೆ ನೀವೇ ನೋಡಿ, ನನ್ ತುಂಬಾ ಕೆಲ್ಸ ಇದೆ.
ಹೋಗಿ ನೋಡು ಅಂದ್ರೆ ಈ ತರ ಮಾತಾಡ್ತೀಯ? ನಿನ್ಗೆ ಫ್ರೀ ಬಿಟ್ಟು ಸೊಕ್ಕ ಹೆಚ್ಚಾಗಿದೆ. ಹೋಗಿ ನೋಡ್ತೀಯಾ ಇಲ್ವಾ ಈಗ?
ಸರಿ ನೋಡ್ತೀನಿ, ಅದೇನ್ ಕೂಗ್ತೀರಾ? ಅಯ್ಯಯ್ಯೋ, ಅದೇನ್ ಹಂಗ್ ಕೂಗ್ತಾ ಇದೀಯಾ? ತಗೋ ನೋಡ್ಕೋ. ಮನು, ಊಟಕ್ ಬಾ. ಮನು, ಹೋಮ್ವರ್ಕ್ ಮಾಡ್ದ್ಯಾ? ಮನು, ಅದೆಷ್ಟಂತ ಮೊಬೈಲ್ ನೋಡ್ತೀಯಾ?
Sorry, the service requested is not available.
ಎಲ್ಲಿದ್ದೀನಿ ಎಲ್ಲಿದ್ದೀನಿ ನಾನು? ಯಾರ್ಯಾರು ಇದ್ದೀರಾ? ಇದು ಯಾವ ಜಾಗ? ಇಲ್ಲಿ ಎಲ್ಲಿದ್ದೀನಿ ನಾನು? ಕಾಪಾಡಿ ಪ್ಲೀಸ್. ನಾನು ಎಲ್ಲಿದ್ದೀನಿ? ಇದು ಯಾವ ಥರ ಜಾಗ? ನನ್ನ ಯಾರು ಇಲ್ಲಿ ಕರ್ಕೊಂಡ್ಬಂದ್ರು? ಇದು ಯಾವ ಜಾಗ? ಎಲ್ಲಿದ್ದೀನಿ?
ನೋಡ್ ಮನು, ಯಾಕೆ ಹೆದರ್ಕೊಂತೀಯ? ಇದ್ ನಿನ್ ಜಾಗನೇ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಇದ್ ನಿನ್ ಜಾಗನೇ. ನೋಡು, ಈ ಸುಂದರವಾದ ಖುಷಿ, ಬಣ್ಣಗಳು, ಚಿತ್ರ ವಿಚಿತ್ರ ವಿಶೇಷ ವಿಷಯಗಳು, ಇದೆಲ್ಲ ನಿಂದೇ ಜಾಗ. ಯಾಕೆ ತಲೆ ಕೆಡ್ಸ್ಕೊಂತಿದ್ಯಾ? ಇದ್ ನಿನ್ ಜಾಗನೇ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಇದ್ ನಿನ್ ಜಾಗನೇ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಇದೆಲ್ಲ ನಿಂದೇ ಜಾಗ.
ಎಲ್ಲಿದ್ದೀರಾ?
ಎಲ್ಲಿ ಹೋದ್ರಿ ನೀವು? ಯಾರು? ನಾನ್ ಯಾಕೆ ಇಲ್ಲಿದ್ದೀನಿ? ಹಲೋ, ಎಲ್ಲಿದ್ದೀರಾ? ಹಲೋ, ಯಾರಿದ್ದೀರಾ?
ನೋಡು ಮನು, ಮೊದಲು ಇಲ್ಲಿಂದ ನೀ ಹೋಗು. ಈ ಜಾಗ ನಿನಗೆ ಸೇಫ್ ಅಲ್ಲ, ಹೊರಟೋಗು.
ಯಾರು ನೀವು? ಎಲ್ಲಿದ್ದೀರಾ? ಯಾರದು? ಯಾರು ನೀವು?
ಅದೆಲ್ಲ ಯೋಚನೆ ಮಾಡೋ ಹೊತ್ತಲ್ಲ ಮನು ಇದು. ಮೊದಲು ಇಲ್ಲಿಂದ ಹೋಗು.
ಅಲ್ಲ, ನಿಮ್ಮ ವಾಯ್ಸು ನನ್ನ ವಾಯ್ಸು ಒಂದೇ ತರ ಇದೆ ಅಲ್ಲ? ನೀವ್ ಯಾರು? ಯಾರು ಹೇಳಿ ನೀವು? ಎಲ್ಲಿದ್ದೀರಾ ನೀವು?
ಅದೆಲ್ಲ ನಿನಗೆ ಸಮಯ ಬಂದಾಗ ಗೊತ್ತಾಗುತ್ತೆ. ಮೊದಲು ನೀ ಇಲ್ಲಿಂದ ಹೊರಗೋಗೋದ್ರ ಬಗ್ಗೆ ಯೋಚನೆ ಮಾಡು.
ನಾನ್ ಯಾಕೆ ಇಲ್ಲಿಂದ ಹೊರಗೆ ಹೋಗ್ಬೇಕು? ನನ್ಗೆ ಇಲ್ಲೇ ಎಲ್ಲ ಸಿಗ್ತಾ ಇದೆ ಅಲ್ಲ. ಖುಷಿ, ಸಂತೋಷ, ಚಿತ್ರ ವಿಚಿತ್ರ ವಿಶೇಷ ವಿಷಯಗಳು ಎಲ್ಲವೂ ನಮ್ಗೆ ಇಲ್ಲೇ ಸಿಗ್ತಾ ಇದೆ ಅಂದ್ಮೇಲೆ ನಾನು ಯಾಕೆ ಇಲ್ಲಿಂದ ಹೊರಗೆ ಹೋಗ್ಬೇಕು? ಹಾ, ನಾನು ಯಾಕೆ ಇಲ್ಲಿಂದ ಹೊರಗೆ ಹೋಗ್ಬೇಕು?
<laughs> ಖುಷಿ, ಸಂತೋಷ. ಅಯ್ಯೋ ಮನು, ನಿನ್ನ ನಿಜವಾದ ಖುಷಿ ಸಂತೋಷ ಹೊರಗಿದೆ. ಇಲ್ಲಿರೋದು ನಿಜವಾದ ಬಣ್ಣ ಅಲ್ಲ ಮನು, ಇಲ್ಲಿರೋದು ನಿಜವಾದ ಖುಷಿ ಅಲ್ಲ. ಮೊದಲು ಇಲ್ಲಿಂದ ಹೊರಡು.
ಲೇ ದಡ್ಡ, ಇದೇ ಕಣ ನಿನ್ ಜೀವನ. ನೀನ್ ಇಲ್ಲಿಗೆ ಸೀಮಿತ. ನೀನ್ ಇಲ್ಲಿಂದ ಹೊರಗಡೆ ಎಲ್ಲ ಹೋಗಕ್ ಆಗಲ್ಲ. ನಿನ್ ಇದೇ ಜೀವನ, ನೀನ್ ಇಲ್ಲಿಗೆ ಸೀಮಿತ ಕಣಲೇ.
ಅಲ್ಲ, ಇದೆಲ್ಲ ನನ್ನ ಜಾಗ, ನಾನು ಎಲ್ಲಿಗೆಲ್ಲ ಸೀಮಿತ, ಇದೆಲ್ಲ ನನ್ನ ಜಾಗ.
ಹೊರಡು ಮನು, ಹೊರಗೆ ಹೊರಡು. ನಿಜವಾದ ಖುಷಿ ಸಂತೋಷ ಹೊರಗಿದೆ. ಹೊರಡು ಮನು, ಹೊರಗೆ ಹೊರಡು. ನಿಜವಾದ ಬಣ್ಣಗಳು ಹೊರಗಿದೆ. ಮನು, ಹೊರಗೋದವ್ರು ಮತ್ತೆ ಯಾಕೆ ಬಂದಿ? ನೀನು ಇಲ್ಲಿರೋದು ಸರಿಯಲ್ಲ. ಹೊರಡು ಮನು, ಮೊದಲು ಹೊರಡು ಇಲ್ಲಿಂದ.
ಅಲ್ಲ, ನೀವೆಲ್ಲ ಯಾರು? ಯಾಕೆ ನೀವೆಲ್ಲ ನನ್ನ ಜೊತೆ ಆಟ ಆಡ್ತಿದ್ದೀರಾ? ಅವ್ನು ಯಾರೋ ಬಂದು ಹೇಳ್ತಾನೆ ನೀನ್ ಇಲ್ಲಿಗೆ ಸೀಮಿತ, ನೀನ್ ಇಲ್ಲೇ ಇರ್ಬೇಕು ಅಂತ. ನೀವು ನೋಡಿದ್ರೆ ಇಲ್ಲಿಂದ ಹೊರಗೋಗು ಅಂತಿದ್ದೀರಾ. ನಾನ್ ಏನ್ ಮಾಡ್ಲಿ? ನೀವು ಯಾರು? ನನ್ ಅಲ್ಲ, ಇಲ್ಲಿಂದ ಹೊರಗ್ ಹೋಗೋದಾದ್ರೂ ಹೇಗೆ? ನಾನ್ ಹೊರಗ್ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ದಾಗೆಲ್ಲ ಅವ್ನ್ ಬಂದ್ ನನ್ ತಡೀತಿದ್ದಾನೆ. ನಾನ್ ಏನ್ ಮಾಡ್ಲಿ? ನಾನ್ ಹೆಂಗ್ ಹೋಗ್ಲಿ ಇಲ್ಲಿಂದ?
ನೋಡು ಮನು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಿನ್ನೊಳಗಿದೆ. ನಿನ್ನೊಳಗಿರೋ ಉತ್ತರನ ನೀನ್ ಹುಡುಕ್ಬೇಕು. ಮೊದಲು ನೀನ್ ಇಲ್ಲಿಂದ ಹೊರಗೋಗು. ನಿನ್ನೊಳಗಿರೋ ಉತ್ತರನ ನೀನ್ ಹುಡುಕೋ. ಮೊದಲು ನೀನ್ ಇಲ್ಲಿಂದ ಹೊರಗೋಗು.
ಏಯ್, ಯಾರೋ ನೀನು?
<laughs> ಮನು, ನಾನು ನೀನೆ, ನಿನ್ನೊಳಗಿರೋ ನೀನೆ, ನಿನ್ನ ಬಂಧಿಸಿರೋದು ನಾನೇ. ಅಂದ್ರೆ ನಿನ್ನೊಳಗಿರೋ ನೀನು ನಿನ್ನ ನೀನ್ ಬಂಧಿಸ್ಕೊಂಡಿರೋದು. <laughs>
ಮನು, ಇನ್ನು ಹೆಚ್ಚು ಯೋಚಿಸೋಕೆ ಸಮಯ ಇಲ್ಲ, ಇಲ್ಲಿಂದ ಹೊರಡು ಬೇಗ.
ನೋಡಿ, ದಯವಿಟ್ಟು ನನ್ ಕಾಪಾಡಿ. ನನ್ನ ಒಟ್ಟಿನಲ್ಲಿ ಇಲ್ಲಿಂದ ಹೊರಗೆ ಹೋಗ್ಬೇಕು. ಅವ್ನು ಯಾರೋ ನನ್ ತರನೇ ಇದ್ದಾನೆ. ಅವ್ನು ನೋಡಿದ್ರೆ ನೋಡಕ್ಕೆ ನನ್ ತರ ಇದ್ದಾನೆ. ನಾನು ಏನ್ ಮಾಡ್ಲಿ? ನನ್ನ ಒಟ್ಟಿನಲ್ಲಿ ಇಲ್ಲಿಂದ ಹೊರಗೆ ಹೋಗ್ಬೇಕು. ನನ್ ಕಾಪಾಡಿ, ನನ್ ಹೊರಗೆ ಹೋಗ್ಬೇಕು, ನನ್ ಕಾಪಾಡಿ.
ನೋಡು ಮನು, ನೀನ್ ಇಲ್ಲಿಂದ ಹೋಗೋದು ನಿನ್ ಕೈಯಲ್ಲೇ ಇದೆ. ನಿನ್ನ ಪ್ರಯತ್ನದಿಂದಲೇ ನೀನ್ ಹೊರಗೋಗ್ಬೋದು.
ನಾನು ಏನ್ ಮಾಡ್ಲಿ? ನಾನು ಯಾವಾಗ ಹೊರಗೋಗ್ಬೇಕು ಅಂತ ಏನ್ ಪ್ರಯತ್ನ ಮಾಡಿದ್ರು ಅವಾಗ ಅವ್ನ್ ಬಂದ್ ನನ್ ತಡೀತಿದ್ದಾನೆ. ನಾನ್ ಹೆಂಗ್ ಹೊರ್ಗೋಗೋದು? ನಾನ್ ಹೊರಗೋಗ್ಬೇಕು, ಏನಾದ್ರು ಮಾಡಿ ಕಾಪಾಡಿ.
ಸರಿಯಾಗಿ ನೆನ್ಪು ಮಾಡ್ಕೊ ಮನು, ನೀನು ಹೆದರಿಕೆಯಿಂದ ಬಲವಂತವಾಗಿ ಪ್ರಯತ್ನ ಮಾಡಿದಾಗ ಅವನ್ ಬರ್ತಿದ್ದಾನೆ. ಹಾಗಾಗಿ ನೀನು ತಾಳ್ಮೆಯಿಂದ ನಿನ್ನ ದೃಢ ಮನಸ್ಸಿನಿಂದ ಪ್ರಯತ್ನ ಮಾಡು.
ತುಂಬಾ ಧನ್ಯವಾದ. ನನ್ ಇನ್ನೊಂದು ಹೆಲ್ಪ್ ಮಾಡ್ತೀರಾ?
ಏನದು ಹೇಳು ಮನು.
ನೀವು ಯಾರು ಅನ್ನೋದು ಒಂದ್ಸಲ ಹೇಳಿ, ದಯವಿಟ್ಟು ನೀವು ಯಾರು ಅಂತ ಹೇಳಿ.
<laughs> ನಾನ್ ಬೇರೆ ಯಾರೂ ಅಲ್ಲ ಮನು, ನಿನ್ನೊಳಗಿರೋ ನೀನೆ. ಮನು, ನಾನು ನೀನೆ, ನೀನು ನಾನೇ. ನೀನೀಗ ಹೊರಗೆ ಹೋಗು.
ಹುಡುಕಾಟ ಹುಡುಕಾಟ ಕೊನೆಯಿಲ್ಲದ ಓಟ, ಕಾದಿದೆ ಕಣ್ಣಂಚಲಿ, ಹೊರ ಹೋಗಲು ದಾರಿಯು ಎಲ್ಲಿ? ತಿಳಿದಂತೆ ತಿಳಿಯದೆ ಸಿಲುಕಿರುವೆನು ಇಲ್ಲಿ.
ಓ ಮನು, ಹೊರ್ಗೋಗಕ್ಕೆಲ್ಲ ಸಿದ್ಧತೆ ನಡೀತಿದೆಯಲ್ಲ, ಅಷ್ಟು ಸುಲಭ ಅಲ್ಲ ನೀನ್ ಇಲ್ಲಿಂದ ಹೊರ್ಗೋಗೋದು. ಇಲ್ಲಿಂದ ಹೊರ್ಗೋಗೋದಂದ್ರೆ.
ಹುಡುಕುವೆ ಆಕಾಶದ ಬಣ್ಣವ, ಸಮುದ್ರದ ಆಳವ, ಕೈಯಲ್ಲಿ ಸಿಕ್ಕ ಸತ್ಯವ, ಕಣ್ಣಂಚಲಿದೆ ಪ್ರಶ್ನೆಗಳ ಜಾಲ, ಇದುವೇ ಉತ್ತರ ಸಿಗದ ಕಾಲ. ಬೆರಳಂಚಿನ ಪರದೆ ತೆರೆದಿದೆ, ಕಣ್ಣೆದುರಿನ ದಾರಿಯ ಮುಚ್ಚಿದೆ, ಸಣ್ಣ ಪದಕ್ಕೆ ಸಾವಿರ ಅರ್ಥ, ಮೈ ಮರೆತರೆ ಕ್ಷಣದಲ್ಲಿ ಬದುಕೇ ವ್ಯರ್ಥ. ಹುಡುಕಾಟ ಹುಡುಕಾಟ ಕೊನೆಯಿಲ್ಲದ ಓಟ, ಕಾದಿದೆ ಕಣ್ಣಂಚಲಿ, ಹೊರ ಹೋಗಲು ದಾರಿಯು ಎಲ್ಲಿ? ತಿಳಿದಂತೆ ತಿಳಿಯದೆ ಸಿಲುಕಿರುವೆನು ಇಲ್ಲಿ.
ನೋಡು ಮನು, ಇವು ನಿಜವಾದ ಬಣ್ಣಗಳು. ಇಲ್ಲಿ ನಿನಗ್ ಸಿಗೋದೇ ನಿಜವಾದ ಖುಷಿ.
ಏನೋ ಊರೆಲ್ಲ ಸುತ್ತ ಮುಗಿತಾನೋ? ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಥೋ, ಆ ಮಗುದೇನಂತ ನೋಡಲ್ಲಿ.
ನೀವು ನಿಜವಾದ ಬಣ್ಣ ನೋಡಿದ್ದೀರಾ?
ಏನಂದೆ?
ಏನಿಲ್ಲ ಬಿಡಿ.
ದಾರಿಯು ಕಂಡರೆ ಸುಖ ಮೈ ಮರೆತ ಜೀವನವೇ ದುಃಖ. ಮುಂದಿನ ಪ್ರಶ್ನೆಯ ಉತ್ತರಕ್ಕಾಗಿ ಶುರು ಮಾಡೋಣ ನೀ ಹುಡುಕಾಟ.
ಏ ನಿಲ್ಲು ನಿಲ್ಲು, ನೀನ್ ಹೇಳೋ ಪ್ರಕಾರ ಆ ಜಾಗದಿಂದ ಹೊರ ಬಂದ ತಕ್ಷಣ ಎಲ್ಲ ಸರಿ ಹೋಗುತ್ತಾ? ಪ್ರತಿಯೊಬ್ಬರಿಗೂ ಈ ಜಾಗ ಬೇಕಾಗಿರೋದು. ಪ್ರಸ್ತುತ ದಿನಗಳಲ್ಲಿ ನಾನು, ನೀನು ಅಷ್ಟೇ ಯಾಕೆ, ನಾವೆಲ್ಲರಿಗೂ ಆ ಜಾಗ ಬೇಕಾಗಿರೋದು. ಅದನ್ ಬಿಟ್ಟು ಹೇಗ್ ಬರಕ್ ಸಾಧ್ಯ? ಹೀಗಿರುವಾಗ ಸಮಯಕ್ಕೆ ತಕ್ಕಂತೆ ನಾವು ಬದಲಾಗ್ಬೇಕು ತಾನೆ?
ಹೌದು, ಆ ಜಾಗ ನಮ್ಗೆಲ್ರಿಗೂ ಬೇಕು, ಆದ್ರೆ ಅದ್ ಮಿತವಾಗಿರ್ಬೇಕು. ನಮ್ಮ ಅಂಗೈಯಲ್ಲಿ ಕಂಟ್ರೋಲ್ ಆಗೋ ಈ ವರ್ಚುವಲ್ ಪ್ರಪಂಚ ನಮ್ ಖುಷಿ, ಸಂತೋಷ, ಸುಖ, ದುಃಖ, ನೆಮ್ಮದಿ ಅಷ್ಟೇ ಯಾಕೆ ನಮ್ ಸ್ನೇಹಿತರನ್ನೆಲ್ಲರನ್ನು ದೂರ ಮಾಡ್ತಿದೆ. ನಮ್ ಬೆಳ್ ತುದಿಲ್ ಕಂಟ್ರೋಲ್ ಆಗೋ ಈ ಪ್ರಪಂಚನ ನಾವು ಕಂಟ್ರೋಲ್ ಮಾಡ್ಬೇಕೆ ಹೊರತು ಅದ್ ನಮ್ಮನ್ ಕಂಟ್ರೋಲ್ ಮಾಡ್ಬಾರ್ದು. ಅರ್ಥ ಮಾಡ್ಕೊ.
ಹುಡುಕಾಟ ಹುಡುಕಾಟ ಕೊನೆಯಿಲ್ಲದ ಓಟ, ಕಾದಿದೆ ಕಣ್ಣಂಚಲಿ, ಹೊರ ಹೋಗಲು ದಾರಿಯು ಎಲ್ಲಿ? ತಿಳಿದಂತೆ ತಿಳಿಯದೆ ಸಿಲುಕಿರುವೆನು ಇಲ್ಲಿ.